You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಅಮಾವಾಸ್ಯೆ ದಿವಸದ ವ್ಲಾಗ್ ನೋಡ್ರಿ. ಇದು ಅವತ್ತನ ರಾಯರ ಪೂಜೆದ್ದು ಲಾಸ್ಟ್ ವಾರ ಬಂದಿತ್ತು. ಹಿಂದಿನ ದಿವಸನ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ನಿ. ಆದ್ರೆ ರಾಯರ ಫೋಟೋ ಒಂದು ಒರೆಸಿರಲಿಲ್ಲ. ಇವಾಗ ಬೆಳಗ್ಗೆ ನಾನು ಬೇಗನೆ ಎದ್ದಿದ್ನಿ. ಒಂದು ಮೂರುವರೆ ಆಗಿತ್ತು ಅನಿಸ್ತತಿ ಎದ್ದಾಗ. ಎದ್ದು ಮನೆ ಕಸ ಹೊಡೆದು ಆಮೇಲೆ ಮನೆಯೆಲ್ಲ ಒರೆಸಿ ಬಾಗಿಲ ತೊಳೆದು ರಂಗೋಲಿ ಹಾಕಿ ಎಲ್ಲ ಕೆಲಸ ಮುಗಿಸಿ ತಲೆ ಸ್ನಾನನೂ ಮಾಡ್ಕೊಂಡು ಬಂದು, ಇವತ್ತು ಭೀಮನ ಅಮಾವಾಸ್ಯೆ ಎಲ್ಲ ಮತ್ತು ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಮಾಡಬೇಕಿತ್ತು. ಅದಕ್ಕಾಗಿ ಸ್ಯಾರಿ ಉಟ್ಕೊಂಡು ಮಾಡಿರಾತು. ಮತ್ತು ಕೊನೆ ವಾರನೂ ಐತಿ ರಾಯರ ಪೂಜೆ ಅಂಥೇಳಿ ಇವತ್ತು ಸೀರೆ ಉಟ್ಕೊಂಡು ಪೂಜೆ ಮಾಡಾಕತ್ತಿದ್ನಿ. ಫಸ್ಟ್ ಅದು ರಾಯರ ಫೋಟೋ ಎಲ್ಲ ಒರೆಸಿ ಗಂಧ ಹಚ್ಚಿ ಇವಾಗ ಹೂವೆಲ್ಲ ಹಾಕಿ ಫಸ್ಟ್ ಫೋಟೋ ಎಲ್ಲ ರೆಡಿ ಮಾಡಿ ಕೆಳಗಡೆ ದೇವ್ರುಗಳ್ನಂತೂ ನಿನ್ನೆಲ್ಲ ನಾನು ತೊಳೆದ್ಬಿಟ್ಟಿದ್ನಿ. ಇವಾಗ ಬರೀ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂ ಹಾಕಿನಿ ನೋಡಿರಿ. ಹೂ ಹಾಕಿ ಹಂಗೆ ಹೊರಗಡೆ ತುಳಸಿ ಏನೋ ಸ್ವಲ್ಪ ಕಟ್ ಮಾಡ್ಕೊಂಡು ಬನ್ನಿ. ಇಲ್ಲ ಮನೆ ಹತ್ರ ತುಳಸಿ ಹಾರನ ಸಿಗಲಿಲ್ಲ. ಒಂದು ವಾರನೂ ಅಷ್ಟೇ ರಾಯರಿಗೆ ಎಷ್ಟು ನಾನು ತರಬೇಕಂತಂದ್ರೂ ಸಿಗಲೇ ಇಲ್ಲ. ಒಂದು ವಾರ ಸಿಕ್ಕಿತ್ತು, ಆದರೆ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ಹಾಕಿರೋ ರಾಯರ ಫೋಟೋ ಎಲ್ಲ ಹಾಳಾಗ್ಬಿಟ್ಟಿತ್ತನೋ ಅಂಥೇಳಿ ನಾನು ಅದನ್ನು ಹಾಕಲೇ ಇಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಐತಲ್ಲ ತುಳಸಿ ಗಿಡ, ಅಲ್ಲೇ ನಾನು ಸ್ವಲ್ಪ ಕಿತ್ಕೊಂಡು ಬಂದು ಯಾವಾಗಲೂ ನಾನು ದೇವ್ರ ಫೋಟೋಕ್ಕೆ ಹಾಕಿರ್ತೀನಿ. ಇವತ್ತು ಅಷ್ಟೇ ಅಲ್ಲಿಂದ ನಾನು ತೊಗೊಂಡು ಬನ್ನಿ. ತಂದು ತೊಳೆದು ದೇವರಿಗೆ ಹಾಕಿ ನೋಡ್ರಿ ರಾಯರ ಫೋಟೋಕ್ಕೆ ಮತ್ತು ಬೃಂದಾವನಕ್ಕೆ ತುಳಸಿ ಹಾಕಿ ಹಂಗೆ ತುಪ್ಪದ ಆರತಿ ಬೆಳಗಿ ಕರ್ಪೂರ ಮತ್ತು ಧೂಪ ಎಲ್ಲನೂ ಬೆಳಗಿ ಪೂಜೆ ಮುಗಿಸಿ ನೋಡ್ರಿ. ಇನ್ನು ನೈವೇದ್ಯ ಮಾಡಬೇಕು. ಇವತ್ತು ದೇವರಿಗೆ ಹಯಗ್ರೀವ ಮಾಡಿರಾತಂತೇಳಿ ಅಂದ್ಕೊಂಡಿನಿ ನಾನು. ಅದು ರಾಯರಿಗೆ ಭಾಳ ಇಷ್ಟವಾದ ಪ್ರಸಾದ ಅಂತ ನನಗೂ ಗೊತ್ತಿರಲಿಲ್ಲ. ನಾನು ರಾಯರ ಪೂಜೆ ಎಲ್ಲ ಮಾಡಿರ್ತಾರಲ್ಲ ಅವ್ರ ಹತ್ರ ಎಲ್ಲ ಕೇಳಿ ಸುಮಾರಷ್ಟು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿ ನಾನು ಮಾಡಿರಾತು ಕಡೆ ವಾರ ಐತಿ ಅಂಥೇಳಿ ನಾನು ಇವತ್ತು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ನಾನು ಒಂದು ಸರಿನೂ ಮಾಡಿರಲಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲಿ ಸುಮಾರು ವೀಡಿಯೋಸ್ ಎಲ್ಲ ಹುಡುಕಿದಾಗ ನಮ್ಗೆ ಈ ರೆಸಿಪಿ ನನಗೆ ಮಾಡೋಕ್ಕೆ ಗೊತ್ತು, ಆದರೆ ಇದಕ್ಕೆ ಹಯಗ್ರೀವ ಅಂತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ಇವಾಗ ಬ್ಯಾಳೆ ಹುಗ್ಗಿ ಅಂತ ಮಾಡ್ತೀವಿ, ನಮ್ಮ ಸೈಡ್ ಇದಕ್ಕೆ ಬ್ಯಾಳೆ ಹುಗ್ಗಿ ಅಂತೀವಿ, ಆದರೆ ಈ ಕಡೆದವ್ರು ಇದಕ್ಕೆ ಹಯಗ್ರೀವ ಅಂತಾರೆ ನೋಡಿರಿ. ನನಗೆ ಗೊತ್ತಿರಲಿಲ್ಲ ಇದು. ಆಮೇಲೆ ರೆಸಿಪಿ ಎಲ್ಲ ನೋಡ್ಕೊಂಡು ಆಮೇಲೆ ಇದು ನನಗೆ ಗೊತ್ತಲ್ಲ ರೆಸಿಪಿ, ಛೇ ಇಷ್ಟು ವಾರ ಮಾಡಬೇಕಿತ್ತಲ್ಲ ಅಂಥೇಳಿ ನನಗೆ ಒಂಥರ ಬೇಜಾರಾಯಿತು. ಆದರೂ ಕಡಿವಾರರ ಮಾಡಿರಾತಂಥೇಳಿ ಇವತ್ತು ಮಾಡಾಕತ್ತಿದ್ನಿ. ಬೆಳಗ್ಗೆನ ನಾನು ಕಡಲೆಬೇಳೆನ ನೆನೆಯಕ್ಕೆ ಹಾಕಿದ್ನಿ, ಒಂದು ತಾಸು ನೆನೆದಿದ್ದು. ಇವಾಗ ಅವನ್ನ ಕೂಗ್ಸಾಕಿಡಾತೇನೆ ನೋಡಿರಿ. ಸ್ವಲ್ಪ ತುಪ್ಪ ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಬೆಂದ್ಬಿಡ್ತಾವೆ. ಕೂಗ್ಸಾಕಿಟ್ನಿ ಹಿಟ್ಟು. ಇವಾಗ ನಮ್ಮ ಮನೆಯವ್ರಿಗೆ ಮತ್ತು ಸಾನ್ವಿಗೆ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ರಾತಂತೇಳಿ ಇವಾಗೆಲ್ಲ ತರಕಾರಿ ಕಟ್ ಮಾಡ್ಕೊಳಕತ್ತೀನಿ. ಇವತ್ತು ಗುರುವಾರ ಅಲ್ಲ, ನಾನಂತೂ ಉಪವಾಸ, ನಂದೇನು ನಾಷ್ಟ ಇರಂಗಿಲ್ಲ ಇವತ್ತು. ನಾಷ್ಟ ಊಟ ಮಧ್ಯ ಸಂಜೆವರೆಗೂ ಏನಿರಂಗಿಲ್ಲ. ಹಾಗಾಗಿ ಅವ್ರಿಗೆಷ್ಟ ನಾಷ್ಟ ಎಲ್ಲ ಮಾಡಿಕೊಟ್ನಿ, ಶಾವಿಗೆ ಉಪ್ಪಿಟ್ಟು ಮಾಡೀನಿ. ಮಾಡಿ ಹಂಗೆ ದೇವ್ರದ್ದು ಪೂಜೆ ಅಂತೂ ಮುಗ್ದಿತ್ತು. ಇವಾಗ ನಮ್ಮ ಮನೆಯವ್ರದ್ದು ಪಾದ ಪೂಜೆ ಮಾಡಬೇಕಿತ್ತಲ್ಲ, ಅದಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಫಸ್ಟ್ ಅಕ್ಷತೆನ ರೆಡಿ ಮಾಡ್ಕೊತೇನೆ ನೋಡಿರಿ. ಅರಿಶಿನ ಕುಂಕುಮ ಹಾಕಿ ಒಂಚೂರ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಮಿಕ್ಸ್ ಮಾಡಿದ್ರೆ ಅಕ್ಷತೆ ರೆಡಿ ಆಗಿಬಿಡ್ತಾವೆ. ಜಾಸ್ತಿ ಮಾಡ್ಕೊತಿರ್ಲಿಲ್ಲ ನಾ, ಸ್ವಲ್ಪನ, ಮತ್ತು ಸುಮ್ಮ ವೇಸ್ಟ್ ಆಗಿಬಿಡ್ತಾವೆ ಅಂತೇಳಿ ಒಂದು ಸ್ವಲ್ಪನ ಮಾಡ್ಕೊಂಡಿದ್ನಿ ಸಣ್ಣ ಬೌಲೊಳಗೆ. ಆಮೇಲೆ ಕೈಗೆ ಕಂಕಣ ಕಟ್ತಾರಲ್ಲ, ಅದನ್ನು ಅಷ್ಟೆ ಇವಾಗ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮುಂಚೆ ನಾನು ಮದುವೆಯಾಗಿ ಬಂದು ಮೊದಲನೇ ವರ್ಷ ಅಷ್ಟೇ ಭೀಮನ ಅಮಾವಾಸ್ಯೆ ಮಾಡಿಲ್ಲ. ಯಾಕಂದ್ರೆ ನಮ್ಮ ಸೈಡೆಲ್ಲ ಇದನ್ನು ಮಾಡೋಂಗಿಲ್ಲ, ನನಗೆ ಗೊತ್ತೂ ಇರಲಿಲ್ಲ ಈ ರೀತಿ ಮಾಡೋದು. ಅಲ್ಲಿ ಮೈಸೂರಾಗ ನನ್ನ ಫ್ರೆಂಡ್ಸು ಸುಮಾರು ಜನ ನನಗೆ ಹೇಳಿರು, ಮಾಡಬೇಕು, ಭಾಳ ಒಳ್ಳೇದಿದು, ಗಂಡನ ಪಾದ ಪೂಜೆ ಮಾಡಬೇಕು ಅಂಥೇಳಿ. ಆವಾಗ ಹೇಳಿದಾಗ ನಾನು ಆ ವರ್ಷ ಏನು ಮಾಡಲಿಲ್ಲ, ನೆಕ್ಸ್ಟ್ ಇಯರಿಂದ ಮಾಡಿರಾತಂತೇಳಿ ಬಿಟ್ಟಿದ್ನಿ. ನೆಕ್ಸ್ಟ್ ಇಯರಿಂದ ನಾನು ನೆನ್ಪಿಟ್ಕೊಂಡು ಮಾಡೋಕ್ಕೆ ಶುರು ಮಾಡೀನಿ. ಮದುವೆ ಆದ ಎರಡನೇ ವರ್ಷದಿಂದ ನಾನು ಮಾಡಕತ್ತೀನಿ, ಇಲ್ಲಿವರೆಗೂ ಮಾಡತ್ತೇನೆ ನೋಡಿರಿ. ಇವಾಗ ಮದುವೆ ಆಗಿ ನಮ್ದು ಹನ್ನೆರಡು ವರ್ಷ ಆಯಿತು, ಹನ್ನೊಂದು ಕಂಪ್ಲೀಟಾಗಿ ಇದು ಹನ್ನೆರಡನೇ ವರ್ಷ. ಇಷ್ಟು ವರ್ಷವೂ ನಾನು ಒಂದು ಟೆನ್ ಇಯರ್ಸ್ ಆಯ್ತು ಅಂತ ಅನಿಸ್ತತಿ ಮಾಡಕತ್ತಿ, ಮಿಸ್ ಮಾಡಿಲ್ಲ. ಒಂದು ವರ್ಷ ಯಾವಾಗಲೂ ಸಾನ್ವಿ ಪ್ರೆಗ್ನೆಂಟ್ ಇರುವಾಗ ಏನೋ ಒಂದು ಸರಿ ಮಿಸ್ ಆಗೈತೆ ಅಂತ ಅನಿಸ್ತತಿ, ಇಲ್ಲಂತಂದ್ರೆ ನಾನು ಮಿಸ್ ಮಾಡೇ ಇಲ್ಲ, ಪೂಜೆ ಮಾಡಿರ್ತೀನಿ. ಅದು ಇನ್ನೊಂದು ಅದ್ರದ್ದು ವ್ರತ ಬೇರೆ ಮಾಡ್ತಾರೋ, ಅದನ್ನೆಲ್ಲ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಬರೀ ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಅಷ್ಟೇ ಮಾಡಿರ್ತೇನೆ ನಾನು. ಇವಾಗ ಎರಡು ಸೇವಂತಿಗೆ ಹೂ ತೊಗೊಂಡಿದ್ದೀನಿ. ತೊಗೊಂಡು ದಾರ ನೋಡಿರಿ, ಐದು ಎಳೆ ದಾರ ಮಾಡ್ಕೊಂಡಿದ್ದೀನಿ. ಐದು ಒಂಬತ್ತು ಎಷ್ಟಾದರೂ ಮಾಡ್ಕೋಬೋದು, ನಾನು ಐದು ಎಳೆನ ಮಾಡ್ಕೊಂಡಿರ್ತೇನೆ. ಸ್ವಲ್ಪ ಇನ್ನೂ ದಪ್ಪದ ದಾರ ತೊಗೋಬೇಕಿತ್ತು, ಆದರೆ ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ನಾನು ಇದು ಏನದು ಸಣ್ಣ ದಾರ ಇರ್ತೈತಲ್ಲ, ಅದ್ರೊಳಗನ ಮಾಡ್ಕೊಳಕತ್ತೀನಿ. ಸ್ವಲ್ಪ ಅರಿಶಿನ ಪುಡಿಗೆ ಒಂಚೂರು ನೀರು ಹಾಕಿ ಕಲಸ್ಕೊಂಡಿದ್ದೀನಿ. ಕಲಸ್ಕೊಂಡು ದಾರಕ್ಕೆಲ್ಲ ಫಸ್ಟು ಅರಿಶಿನ ಎಲ್ಲ ಹಚ್ಕೋಬೇಕು ಈ ರೀತಿ. ಅರಿಶಿನ ಹಚ್ಕೊಂಡು ಆಮೇಲೆ ಸೇವಂತಿಗೆ ಹೂನ ಕಟ್ಟಬೇಕು. ನಮ್ಮ ಮನೆಯವ್ರ ಕೈಗೆ ಸ್ವಲ್ಪ ದೊಡ್ಡದು ಮಾಡಿದ್ನಿ, ಅವ್ರ ಕೈಗೆ ಸಾಲಂಗಿಲ್ಲ ಅಂತೇಳಿ ನನ್ನ ಕೈಗೆ ಸಣ್ಣದು ಮಾಡ್ಕೊಂಡಿದ್ನಿ ನೋಡಿರಿ. ಇವಾಗ ಅರಿಶಿನ ಹಚ್ಚಿ ಹೂ ಕಟ್ಟಿ ಆಮೇಲೆ ಸ್ವಲ್ಪ ಹೊತ್ತು ದೇವ್ರ ಹತ್ರ ಇಟ್ಟು ನಮಸ್ಕಾರ ಮಾಡ್ಕೋಬೇಕು. ಆಮೇಲಿಂದ ಪೂಜೆಗೆ ಯೂಸ್ ಮಾಡ್ಕೋಬೇಕು. ಹಂಗೆ ಮಾಡ್ತೀವಂಥೇಳಿ ಹೂ ಕಟ್ಟಿ ಮಾಡೋದಲ್ಲ, ದೇವ್ರ ಮುಂದಿಟ್ಟು ಬೇಡ್ಕೋಬೇಕು. ಆಮೇಲಿಂದ ನಾವು ಇದನ್ನು ಕೈಗೆ ಕಟ್ಕೋಬೇಕು. ನಾನು ಅಷ್ಟೇ ಇವಾಗ ರೆಡಿ ಮಾಡಿ ಅದನ್ನು ದೇವ್ರ ಮುಂದೆ ಇಡ್ತೇನೆ. ಮಲ್ಲಿಗೆ ಹೂವನ್ನು ತೊಗೊಂಡು ಬಂದಿದ್ದು ನೋಡಿರಿ ಇವತ್ತು ಸ್ವಲ್ಪ ಜಾಸ್ತಿ, ನಾನು ಸ್ವಲ್ಪ ತಲೆಗೆ ಇಟ್ಕೊಂಡ್ರೆ ಆತಂಥೇಳಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಆದ್ರೆ ಸ್ವಲ್ಪ ಹೂ ಅದು ಇಟ್ಕೊಳಕ್ಕಾಗಂಗಿಲ್ಲ ನನಗೆ, ಜಾಸ್ತಿ ಇರಬೇಕು. ಹಂಗೆ ತಲೆಗೆ ಇಟ್ಕೊಳಕ್ಕೆ ಇಷ್ಟ ಆಕತಿ. ಸ್ವಲ್ಪ ಹೂವು ಇತ್ತಂದ್ರೆ ಇಟ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಆದ್ರೆ ಇವಾಗಂತೂ ಬರೀ ಒಂದು ಮೊಳಕ್ಕನ ಎಂಬತ್ತು ರೂಪಾಯಿ ಐತಿ ಈಗ ಮಲ್ಲಿಗೆ ಹೂವು. ಹಾಗಾಗಿ ನಾನು ತರ್ತಾ ಇರಲಿಲ್ಲ. ಇವತ್ತು ಹೆಂಗೂ ಕಡಿವಾರನೂ ಐತಿ ಮತ್ತು ಭೀಮನ ಅಮಾವಾಸ್ಯೆ ಐತಿ, ತಲೆಗೆ ಇಟ್ಕೊಂಡ್ರೆ ಆತಂತೇಳಿ ಒಂದು ಮೊಳ ಜಾಸ್ತಿ ತೊಗೊಂಡು ಬಂದಿದ್ನಿ.
ನೋಡಿರಿ, ಇವಾಗ ಕಂಕಣ ಮತ್ತು ಅಕ್ಷತೆ ಎರಡೂ ರೆಡಿ ಮಾಡೀನಿ. ಆಮೇಲೆ ಆರತಿ ಅದು ಎಲ್ಲ ರೆಡಿನೇ ಇದ್ದು, ಇನ್ನು ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ರು, ಅವ್ರು ಬಂದ ತಕ್ಷಣ ಪೂಜೆ ಮಾಡಬೇಕಷ್ಟೆ. ಇದರದ್ದು ಭೀಮನ ಅಮಾವಾಸ್ಯೆದು ನಾನು ಶಾರ್ಟ್ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ನಿ. ಆವಾಗ ಸುಮಾರು ಜನ ನೋಡಿರ್ತಾರೆ ಪೂಜೆ ಮಾಡಿದ್ದು. ಅದರ ವ್ಲಾಗ್ ನಾನು ಅಪ್ಡೇಟ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಗೈತಿ. ಅದರ ಶಾರ್ಟ್ ವಿಡಿಯೋದಲ್ಲಿ ಭಾಳ ಜನ ನೋಡಿದಾರೆ, ಸಿಕ್ಕಾಪಟ್ಟೆ. ಅದು ಒಂದು ಲಕ್ಷ ನಾಲ್ಕು ಸಾವಿರ ಜನನೂ ನೋಡಿದಾರು, ಭಾಳ ಜನ ನೋಡಿದಾರೆ. ನೋಡಿರಿ, ಇದೇ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ನಿ. ಹಂಗೆ ಒಂದು ರೀಲ್ಸನ್ನು ಮಾಡ್ಕೊಂಡು ಬೆಳಗ್ಗೆಯಿಂದ ಲಾಂಗ್ ವಿಡಿಯೋ ಮಾಡಾಕತ್ತಿದ್ನಿ, ಒಂದು ಶಾರ್ಟ್ ವಿಡಿಯೋಕ್ಕಂಥೇಳಿ ಮತ್ತು ಇನ್ಸ್ಟಾಗ್ರಾಮಿಗೂ ಅಂತೇಳಿ ಒಂದು ಇದೊಂದು ವಿಡಿಯೋ ಮಾಡ್ಕೊಂಡು ನೋಡಿರಿ. ನಮ್ಮ ಮನೆಯವ್ರ ಪಾದ ಪೂಜೆ ಎಲ್ಲ ಮಾಡೀನಿ. ಕಡಲೆಬೇಳೆ ಎಲ್ಲ ಕುದಿಸಿಟ್ಟಿದ್ನಿ, ಇವಾಗ ಎಲ್ಲ ಸೋಸ್ಕೊಳಕತ್ತೀನಿ ನೋಡಿರಿ. ಹೋಳ್ಗೆ ಮಾಡೋಕೆ ಬೇಯಿಸ್ಕೊತೀವಲ್ಲ ಕಡಲೆಬೇಳೆ, ಇದನ್ನು ಅಷ್ಟೇ ನೋಡಿರಿ, ಸೇಮ್ ಅದೇ ಥರ ನಾನು ಬೇಯಿಸ್ಕೋಬೇಕು. ಮಧ್ಯಾಹ್ನಕ್ಕೆ ಇದು ಸ್ವಲ್ಪ ಸ್ವೀಟು ಮತ್ತು ಅನ್ನ ಸಾಂಬಾರು ಅಷ್ಟೇ ಮಾಡಕತ್ತಿದ್ದು ನಾನು, ರಾತ್ರಿಗೆ ಮಾಡಿರಾತಂಥೇಳಿ. ಇವಾಗೆಲ್ಲ ಸೋಸಿ ತೆಕ್ಕೊಂಡೇನು ನೋಡಿರಿ. ಜಾಸ್ತಿ ಏನು ಕಟ್ಟು ಬರಲಿಲ್ಲ, ಸ್ವಲ್ಪ ಬಂತು. ಹಾಗಾಗಿ ಸಾಂಬಾರದು ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು, ಬೇರೆ ಬ್ಯಾಳೆ ಸಾರು ಮಾಡಿಬಿಟ್ಟಿದ್ನಿ. ಇವಾಗ ಬೇಯಿಸ್ಕೊಂಡಿರೋಂಥ ಕಡಲೆಬೇಳೆ ಎಲ್ಲನೂ ಒಂದು ಬಾಳ್ಗಿಗೆ ಹಾಕ್ಕೊಂಡಿದ್ದೀನಿ. ಹಾಕಿ ಅದಕ್ಕೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ನೋಡಿ ಬೆಲ್ಲ ಹಾಕ್ಕೊಳತ್ತೇನೆ ನೋಡಿರಿ. ಮತ್ತು ಸಪ್ಪನೂ ಆಗಬಾರ್ದು, ಜಾಸ್ತಿ ಸ್ವೀಟನೂ ಆಗಬಾರ್ದು, ಮೀಡಿಯಮ್ ಆಗಿ ನೋಡ್ಕೊಂಡು ಹಾಕಬೇಕು. ನಾನು ಮೊದಲು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ನಿ, ಆಮೇಲೆ ಬೇಕಾದ್ರೆ ಹಾಕ್ಕೊಂಡ್ರಾತಂತೇಳಿ ಅದರದ್ದು ಕರೆಕ್ಟಾಗಿತ್ತು. ಇವಾಗ ಬೆಲ್ಲ ಎಲ್ಲ ಅದು ಬ್ಯಾಳೆ ಜೋಡಿ ನೀಟಾಗಿ ಮಿಕ್ಸ್ ಆಗಬೇಕು, ಅದಕ್ಕಾಗಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ಈಗ ನೋಡಿರಿ. ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಇದು ಸ್ವಲ್ಪ ನೀರು ಬಿಡ್ತತಿ, ಆಮೇಲೆ ಸರಿ ಹೋಗ್ತತಿ. ಪೂರ್ತಿ ಬೆಲ್ಲೆಲ್ಲ ಕರಗಿದಾದ್ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಂಡಿವಿ ಅಂತಂದ್ರೆ ಇದು ಕರೆಕ್ಟ್ ಆಗಿಬಿಡ್ತತಿ. ಇದಕ್ಕಿವಾಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದೇನು ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ, ಬೇಗ ಆಗಿಬಿಡ್ತತಿ. ಕಡಲೆಬೇಳೆ ನೆನೆಸೇನೂ ಮಾಡ್ಬೋದು ಮತ್ತು ಹಂಗನೂ ಮಾಡ್ಬೋದು. ನಾನು ಸ್ವಲ್ಪ ನೆನೆಯಕ್ಕೆ ಹಾಕಿದ್ನಷ್ಟೆ. ಇವಾಗ ನೋಡಿರಿ ಕರೆಕ್ಟಾಗಿ ಬೆಂದಿತ್ತು. ಅದನ್ನು ಆ ಕಡೆ ತೆಗೆದಿಟ್ಟು ಸ್ವಲ್ಪ ಒಗ್ಗರಣೆ ಹಾಕಿರತ್ತಂತೇಳಿ ಸಣ್ಣದ ತಡ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇವಾಗ ತುಪ್ಪ ಹಾಕ್ಕೊಳತ್ತೇನೆ ನೋಡಿರಿ. ಇದಕ್ಕೆ ಮೇಯ್ನ್ ತುಪ್ಪನ ಬೇಕು, ತುಪ್ಪ ಇರಲಿಲ್ಲ ಅಂತಂದ್ರೆ ಅಷ್ಟು ಚಲೋ ಆಗಂಗಿಲ್ಲ ಇದು. ತುಪ್ಪ ಹಾಕ್ಕೊಂಡು ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಹಾಕ್ಕೊಳಕತ್ತೀನಿ.
ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡಿಕೊಂಡು ನಾವು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಆಯಿತು. ಒಣ ಕೊಬ್ಬರಿ ಇದ್ರೆ ಅದನ್ನು ನಾನು ತುರಿದು ಹಾಕ್ಕೋಬೋದು, ಆದ್ರೆ ನನ್ನ ಹತ್ರ ಒಣ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ. ಬರೀ ಡ್ರೈ ಫ್ರೂಟ್ಸ್ ಮತ್ತು ಏಲಕ್ಕಿ ಪುಡಿ ಅಷ್ಟು ಹಾಕಿ ಮಾಡಿದ್ನಿ. ನಮ್ಮ ಮನೆಯವ್ರು ಅನ್ನತ್ತಿದ್ರು ಟೇಸ್ಟ್ ಭಾಳ ಚಲೋ ಐತೆ ನೋಡಿದು, ಇನ್ನು ಮಾಡಿದನ್ನು ಅವಾಗವಾಗ ಅಂತ ಅನ್ನತ್ತಿದ್ರು. ಯಾವಾಗೂ ನಾವು ಸ್ವೀಟ್ ಅಂದ್ರೆ ಸಾಬುದಾನಿ ಪಾಯಸ ಮತ್ತು ಏನದು ಶಾವಿಗೆ ಪಾಯಸ ಅಷ್ಟು ಮಾಡಿರ್ತೇವೆ, ಸಜ್ಜಕ ಮಾಡಿರ್ತೇವೆ ಬಿಟ್ರೆ ಶಿರಾನು ತೀರಾ ಕಡಿಮೆ ಮಾಡೋದು. ನಮ್ಮ ಮನೆಯವರು ಇದು ಬೆಲ್ಲದಲ್ಲೇ ಮಾಡಿದ್ದೇನೆ ಅಂತನಂತಲೇ ಮಾಡು, ಟೇಸ್ಟ್ ಭಾಳ ಚಲೋ ಐತಿ ಅಂತ ಅನ್ನಕತ್ತಿದ್ರು. ಇಷ್ಟ ಆಯಿತು. ನಾನು ಸ್ವಲ್ಪ ತಿನ್ನಿ, ಸಾನ್ವಿಗಂತೂ ಟೇಸ್ಟ್ ಆಕಿಗೂ ಇಷ್ಟ ಆಯಿತು. ನೋಡಿರಿ ಇವಾಗ ಒಗ್ಗರಣೆ ಹಾಕಿದನಿ ಬ್ಯಾಳಿಗೆ, ಚೆಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ಹಯಗ್ರೀವ ರೆಡಿ ಆಯಿತು. ಇದಿಷ್ಟು ಈಸಿ ರೆಸಿಪಿ ಐತಂತ ನನಗೆ ಗೊತ್ತಿರಲಿಲ್ಲ. ನಾನು ಹಯಗ್ರೀವ ಅಂದ್ರೆ ಭಾಳ ಕೆಲಸ ಇರ್ತತೇನೋ ಅದಕ್ಕಂತ ಅಂದ್ಕೊಂಡ್ಬಿಟ್ಟಿದ್ನಿ. ನನಗೆ ಇವಾಗ ಅನ್ಸಕತ್ತಿತ್ತು, ಅವಾಗ ನಾನು ನೋಡ್ಕೊಂಡಿದ್ರೆ ಪ್ರತಿ ವಾರ ಮಾಡ್ಬೋದಿತ್ತಲ್ಲ ಪೂಜೆಗೆ ಅಂಥೇಳಿ. ಆದರೂ ಲಾಸ್ಟ್ ವಾರಕ್ಕರ ಗೊತ್ತಾಯ್ತಲ್ಲ, ಇವಾಗಾದರೂ ನೈವೇದ್ಯಕ್ಕೆ ಮಾಡಿರಾತಂತೇಳಿ ನೋಡ್ರಿ. ಮಾಡಿದ ತಕ್ಷಣ ಫಸ್ಟು ದೇವರಿಗೆ ನೈವೇದ್ಯ ಇಟ್ನಿ. ಬೆಳಗ್ಗೆನ ಹಣ್ಣು ಎಲ್ಲ ಇಟ್ಟಿದ್ನಿ, ಆದ್ರೆ ಇವಾಗ ಪ್ರಸಾದನೂ ಮಾಡಿ ನೈವೇದ್ಯ ಹಿಡ್ದೇನಿ.
ಫ್ರೆಂಡ್ಸ್, ಇವಾಗ ಟೈಮ ನಾಲ್ಕು ಐವತ್ತಾಗೈತೆ ನೋಡ್ರಿ. ಮಧ್ಯಾಹ್ನ ನಾನು ಸ್ವಲ್ಪ ಮಲ್ಕೊಂಡ್ಬಿಟ್ನಿ. ನಮ್ಮ ಮನೆಯವ್ರು ಬಂದು ಊಟ ಮಾಡ್ಕೊಂಡು ಹೋದರು. ಸಾನ್ವಿಯನ್ನು ಊಟ ಮಾಡಿಳು. ಇನ್ನೇನು ನಂದಂತಿ ಉಪವಾಸ ಇತ್ತು ಇವತ್ತು. ನಾನು ಏನೂ ಊಟ ಮಾಡಲಿಲ್ಲ, ಏನು ಚಾಗಿ ಏನೂ ಕುಡಿಲಿಲ್ಲ, ಹಂಗೆ ಮಲ್ಕೊಂಡ್ಬಿಟ್ನಿ. ಬೆಳಗ್ಗೆ ಬೇಗ ಇದ್ದಿದ್ನೆಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸಾಕಂತ ಅನ್ಸಕತ್ತಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಇವಾಗ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಸಂಜೆ ಮುಂದೆ ದೇವಸ್ಥಾನಕ್ಕೆ ಹೋಗ್ಬೇಕು. ಆಲ್ರೆಡಿ ಸಂಜೆ ಆಗೈತಿ, ಈಗ ಒಂದು ಆರೂವರೆ ಏಳು ಗಂಟೆಗಂದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇನಿ. ಅಷ್ಟೊತ್ತಿಗಾಗಲೇ ಅಡುಗೆ ಎಲ್ಲ ಮಾಡಿಟ್ಟು ಹೋದ್ರೆ ಬಂದ ತಕ್ಷಣ ಊಟ ಮಾಡೋಕ್ಕೆ ಸರಿ ಹೋಕ್ಕತಿ. ಅದಕ್ಕಾಗಿ ಈಗ ಅಡುಗೆನ ಮಾಡತ್ತೇನೆ ನೋಡ್ರಿ. ನಾನು ಸಂಜೆ ಮುಂದೆನ ಮಾಡಿರಾತಂಥೇಳಿ ಬೆಳಗ್ಗೆ ಎಲ್ಲ ಅಷ್ಟೊಂದೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ. ಬರೀ ದೇವ್ರಿಗೊಂದು ನೈವೇದ್ಯ ಮಾಡೀನಿ. ಆಮೇಲೆ ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡಿ ಬಿಟ್ಟಿದ್ನಷ್ಟೆ. ಅದನ್ನು ನಮ್ಮ ಮನೆಯವ್ರು ಊಟ ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ಸ್ವಲ್ಪ ಅನ್ನ ಸಾರು ಐತಿ. ಇವಾಗ ಪೂರಿ ಮತ್ತು ತರಕಾರಿ ಸಾಗು ಮಾಡಿಬಿಡ್ತೀನಿ. ತರಕಾರಿ ಸಾಗು ಮಾಡೋದು ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಏನು ಶೇರ್ ಮಾಡೋಕ್ಕೆ ಹೋಗಂಗಿಲ್ಲ. ನೋಡ್ರಿ ಇವಾಗ ಅಡುಗೆ ಮನೆ ಹೆಂಗೈತಿ, ಹಂಗಂಗೆ ಎಲ್ಲ ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ನಿ. ಈಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಒಂದೆರಡು ಪಾತ್ರೆ ಅದಾವು, ಪಾತ್ರೆ ತೊಳಿಬೇಕು. ಆಮೇಲೆ ಸಾನ್ವಿನೂ ನೋಡ್ರಿ ಮಲ್ಕೊಂಡಿದ್ದಾಳು. ಸಾನ್ವಿ ಮಲ್ಗ್ಯಾಳಿಂದ ಎಲ್ಲ ಮನೆಯೆಲ್ಲ ಒಂದ್ಸರಿ ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಬರ್ರಿ ಇವಾಗ ಪಟಾಪಟ್ ಅಂತೇಳಿ ಅಡುಗೆ ಕೆಲಸನ ಶುರು ಮಾಡ್ಕೋತೀನಿ ನಾನು. ಪೂರಿ ಮತ್ತು ಹಿಟ್ಟು ಕಲ್ಸಿಡ್ತೀನಿ, ಹಿಟ್ಟು ನೆನಿತೈತಿ. ಆಮೇಲೆ ತರಕಾರಿ ಸಾಗು ಮಾಡಿಬಿಡ್ತೀನಿ. ಆಮೇಲೆ ಪಾತ್ರೆ ತೊಳೆದು ಕಸ ಗುಡಿಸಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಬರ್ರಿ ಇವಾಗ ಕೆಲಸಗಳನ್ನ ಶುರು ಮಾಡ್ಕೋತೀನಂತ.
ಪೂರಿ ಹಿಟ್ಟ ಕಲಸಿಟ್ಟನ್ ನೋಡ್ರಿ, ಸ್ವಲ್ಪ ನೆನೆದ್ರೆ ಪೂರಿ ಚಲೋ ಆಕ್ಕಾವಂತೇಳಿ. ಆಮೇಲೆ ಈ ಕಡೆ ಸಾಗುವನ್ನು ಅಷ್ಟೇ ಎಲ್ಲ ರೆಡಿ ಮಾಡಿದ್ದೀನಿ. ಇದ್ರದ್ದು ರೆಸಿಪಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಇವತ್ತು ವಿಡಿಯೋ ಎಲ್ಲ ಏನು ಮಾಡ್ಕೊಳ್ಳಿಲ್ಲ. ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಮುಗಿಸೀನಿ. ಮಳೆ ಬರಾಕತ್ತಿತ್ತು ಮತ್ತು ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಿತ್ತು ಇವತ್ತು. ಅದಕ್ಕಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡ್ರಿ ಸಾಗು ರೆಡಿ ಆಗೈತಿ. ಆಮೇಲೆ ಹಿಟ್ಟನ್ನು ಕಲಸಿಟ್ಟನಿ. ಬಂದ ತಕ್ಷಣ ಪೂರಿ ಅಷ್ಟು ಮಾಡ್ಕೊಂಡು ತಿಂದ್ರೆ ಮುಗೀತು.
ಹಂಗೆ ಪಾತ್ರೆನೂ ತೊಳೆದು ಆಮೇಲೆ ಕಟ್ಟಿನೂ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸರಿ ಗ್ಯಾಸ್ ಅದು ಒರೆಸಿ ನಾವು ರೆಡಿಯಾಗಿ ಇನ್ನು ಹೋಗಬೇಕು. ಮನೆಯನ್ನು ಎಲ್ಲ ಕಸ ಗುಡಿಸಿ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟಿದ್ನೀಗ. ಯಾಕಂದ್ರೆ ಅಲ್ಲಿಂದ ಬಂದು ಮತ್ತು ನನಗೆ ಮಾಡೋಕ್ಕಾಗಂಗಿಲ್ಲ. ಬಂದ ತಕ್ಷಣ ಬರೀ ಪೂರಿ ಮಾಡ್ಕೊಂಡು ತಿಂದ ಮಲಗಬೇಕು. ಇನ್ನು ಉಳ್ಕಿದ ಪಾತ್ರೆ ಎಲ್ಲ ನಾಳೆ ಬೆಳಿಗ್ಗೆ ತೊಳೆದ್ರಾತಂತ ಅಂದ್ಕೊಂಡಿದ್ನಿ. ಇವಾಗಂತೂ ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ನಿ. ಹಂಗೆ ಇವಾಗ ಸ್ವಲ್ಪ ಚಹಾ ಮಾಡ್ಕೊಂಡೆ ಕುಡಿಯತ್ತೇನೆ ನೋಡಿರಿ. ಬೆಳಗ್ಗೆ ಒಂದು ಸರಿ ಚಹಾ ಕುಡ್ದಿದ್ನಿ, ಮತ್ತು ಹೊಳ್ಳೆ ಚಹಾ ಕುಡ್ದಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ನಾನು ಮುಖ ತೊಳ್ಕೊಂಡು ಬಂದು ರೆಡಿಯಾಗಿ ಸಾನ್ವಿಗೇನು ರೆಡಿ ಮಾಡೀನಿ. ಮಾಡಿ ಇವಾಗ ದೇವರಿಗೆ ದೀಪ ಹಚ್ಚಾಕತ್ತೀನಿ ನೋಡಿರಿ. ಸ್ಯಾರಿ ಉಟ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ನಿ, ಆದ್ರೆ ಮಳೆ ಬರತ್ತಿತ್ತು, ಬ್ಯಾಡ ಅಂತೇಳಿ ಡ್ರೆಸ್ ಹಾಕ್ಕೊಂಡು ಹೊಂಟೇನಿ. ಈಗ ಮಳೆ ಬರುವಾಗದು ಸ್ಯಾರಿ ಉಟ್ಕೊಂಡು ಹೋಗೋಕ್ಕಾಗಂಗಿಲ್ಲ, ಅದಕ್ಕೆ ಡ್ರೆಸ್ ಹಾಕ್ಕೊಂಡು ಹೋಗಿ ಬಂದ್ರಾತಂತೇಳಿ ಮತ್ತು ಡ್ರೆಸ್ಸನ್ನು ಹಾಕ್ಕೊಂಡು ಹೊಂಟ್ನಿ. ನಾನು ಬೆಳಗ್ಗೆ ಸ್ಯಾರಿ ಉಟ್ಕೊಳ್ಳುವಾಗ ಅದ ಅಂದ್ಕೊಂಡು, ಸಂಜೆ ಮುಂದೆ ಮತ್ತು ಅದು ಸ್ಯಾರಿನ ಉಟ್ಕೊಂಡು ಹೋದ್ರಾತು ದೇವಸ್ಥಾನಕ್ಕೆ ಅಂತೇಳಿ. ಅದು ಸಂಜೆ ಮುಂದೆ ಮಳೆನ ಸ್ಟಾರ್ಟ್ ಆಗಿಬಿಡ್ತು ನೋಡಿರಿ. ಇವಾಗ ದೇವ್ರಿಗೆ ದೀಪ ಹಚ್ಚಿ ಧೂಪ ಎಲ್ಲ ಮನೆ ತುಂಬ ಹಿಡ್ದಿರ್ತೇನೆ ನಾನು. ಊದಂತೂ ಹಾಕೋಕ್ಕಾಗಂಗಿಲ್ಲ, ಅದಕ್ಕಾಗಿ ಇದು ಧೂಪನ ಮನೆ ತುಂಬ ಎಲ್ಲ ಹಿಡಿದ್ಬಿಟ್ಟಿರ್ತೀನಿ. ನಮ್ಮ ಮನೆಯವರು ಫಸ್ಟ್ ಬರ್ತೇನಂತಂದರು ದೇವಸ್ಥಾನಕ್ಕೆ, ಆಮೇಲೆ ನಾನು ಬರಂಗಿಲ್ಲ ನೀವು ಅಷ್ಟು ಹೋಗಿ ಬರ್ರಿ ಅಂದರು. ಮತ್ತು ಸ್ನಿಗ್ಧಾಗ ಫೋನ್ ಮಾಡೀನಿ, ಕಳಿಸ್ತಾರನ ಅಂಥೇಳಿ. ಅವರು ಸರಿ ಆಯಿತು ಕರ್ಕೊಂಡು ಹೋಗ್ರಿ ಅಂದರು. ಸ್ನಿಗ್ಧ, ನಾನು, ಸಾನ್ವಿ ಮೂರು ಮಂದಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದೀವಿ. ಆದ್ರೆ ದೇವಸ್ಥಾನದೊಳಗೆ ಇವತ್ತು ಪ್ರಸಾದ ಇರಲಿಲ್ಲ, ಬರೀ ಬಿಸ್ಕೆಟ್ ಇತ್ತು. ಬಿಸ್ಕೆಟ್ ಅಷ್ಟೇ ಪ್ರಸಾದ ಕೊಟ್ಟಿದ್ದರು, ಅದನ್ನು ತಿನ್ಕೊಂಡು ಬಂದೀವಿ ನೋಡ್ರಿ. ಇವಾಗ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲೂ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಆಮೇಲೆ ಮನೆಗೆ ಬಂದೀವಿ ನೋಡ್ರಿ. ಬಂದ ತಕ್ಷಣ ಮತ್ತು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಬೇಗ ಬೇಗ ಪೂರಿ ಮಾಡಾಕತ್ತಿದ್ನಿ. ಸ್ನಿಗ್ಧಾಗ ಇವತ್ತು ನಮ್ಮ ಮನ್ಯಾಗ ಊಟ ಮಾಡಿ ಹೋಗುಂತೆ ಅಂತ ಹೇಳಿದ್ನಿ. ಆಕಿಗೂ ಪೂರಿ ಇಷ್ಟ ಮತ್ತು ಸಾನ್ವಿಗೇನು ಭಾಳ ಇಷ್ಟ. ಹಾಗಾಗಿ ನಾನು ಆಕಿಗೆ ದೇವಸ್ಥಾನಕ್ಕೆ ಹೋಗುವಾಗ ಹೇಳಿ ಹೋಗಿದ್ನಿ, ಇವತ್ತು ದೇವಸ್ಥಾನದಿಂದ ಬಂದ ತಕ್ಷಣ ಇಲ್ಲೇ ಬಾಮ್ಮ ಅಂತೇಳಿ. ಆಕಿಯು ಬಂದ್ಲ ಹಂಗೆ ನಮ್ಮ ಜೋಡಿನ ಮ್ಯಾಲೆ ಹೋಗಿರಲಿಲ್ಲ, ಹಂಗೆ ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗುವಂತೆ ಅಂಥೇಳೀನಿ. ಇವಾಗ ನಾನು ಪೂರಿ ಮಾಡಾಕತ್ತೀನಿ ನೋಡ್ರಿ. ಈ ವ್ಲಾಗ್ನ ಬೆಳಗ್ಗೆನ ನಾನು ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡು, ಹಿಂದಿನ ದಿವಸನ ಅಂದ್ರೆ ನಿನ್ನೆನ ನಾನು ಇದನ್ನು ಎಡಿಟ್ ಮಾಡಿಟ್ಟನಿ, ಆದ್ರೆ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ ನೋಡ್ರಿ. ಯಾಕಂತಂದ್ರೆ ನಾನು ಇವಾಗ ವರಮಹಾಲಕ್ಷ್ಮಿ ಹಬ್ಬದ್ದು ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡೋಕೆ ತೆಗೆದ್ಬಿಟ್ಟನಿ ಎಲ್ಲ. ಇಡೀ ದಿವಸ ನನಗೂ ಕೆಲಸ ಮಾಡಿ ಸಾಕಾಗಿತ್ತು. ಆದ್ರೂ ಮತ್ತು ನಾನು ಹಂಗೆ ಡಿಲೇ ಮಾಡ್ಕೊತ ಹೋದ್ನಂದ್ರೆ ನನ್ನ ವ್ಲಾಗ್ ಎಲ್ಲ ಹಂಗೆ ಲೇಟ್ ಆಕ್ಕೊಂತನ ಹೊಕ್ಕಾವು. ಅದಕ್ಕೆ ಇವಾಗ ಸ್ವಲ್ಪ ಟೈಮ್ ತೊಗೊಂಡು ಮತ್ತು ಇವಾಗ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕೆ ಸ್ವಲ್ಪ ತಡ ಆಯಿತು. ಇಲ್ಲಾಂದ್ರೆ ಬೆಳಗ್ಗೆನ ಮಾಡಿಬಿಡ್ತಿದ್ದೆ ನಾನು. ಆದ್ರೆ ಆಗಲೇ ಇಲ್ಲ ನೋಡ್ರಿ. ಇವತ್ತೆಲ್ಲ ಫುಲ್ಲು ಪಾತ್ರೆ ಎಲ್ಲ ತೊಳೆದು ಇನ್ನೂ ಐತಿ, ಎರಡು ಮೂರು ದಿವಸ ಆಗ್ತತಿ. ನಿನ್ನೆ ಇವತ್ತು ಎರಡು ದಿವಸ ಆಯ್ತು ನಾನು ಮನೆ ಕ್ಲೀನಿಂಗ್ ಮಾಡ್ಕೊಳಕತ್ತೆ. ಇನ್ನೂ ಒಂದು ಎರಡು ದಿವಸ ಆಗ್ತತಿ. ಅದು ವ್ಲಾಗನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೇನಂತ. ಹಂಗೆ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋದಾದ್ರೆ ಬೇಗ ಮಾಡಿ ಮುಗಿಸ್ಕೊಂಡು ಬಿಡ್ಬೋದು. ನಾನು ಜೊತೆಗೆ ವಿಡಿಯೋ ಎಲ್ಲ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ತಡ ಆಗ್ತತಿ. ಆದರೂ ನಾನು ಬೇಗ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಅದಕ್ಕೆ ಇವತ್ತು ಸ್ವಲ್ಪ ವ್ಲಾಗು ಲೇಟ್ ಆಯ್ತು ನೋಡ್ರಿ. ನಾಳೆ ಬೇಗ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಂತ. ಈ ವ್ಲಾಗ್ನ ಎಂಡ್ವರೆಗೂ ಯಾರೂ ಮಿಸ್ ಮಾಡ್ದಂಗೆ ನೋಡ್ರಿ.
ಇವಾಗ ಪೂರಿ ಮಾಡತ್ತೇನೆ ನೋಡ್ರಿ. ಇನ್ನು ಮಾಡಿ ಸ್ವಲ್ಪ ದೇವರಿಗೆ ಇದನ್ನು ನೈವೇದ್ಯ ಇಡ್ತೀನಿ. ಇನ್ನು ನಾವ್ಯಾರು ಊಟ ಮಾಡಿರಲಿಲ್ಲಲ್ಲ, ಫಸ್ಟ್ ದೇವರಿಗಿಟ್ಟು ಬೆಳಗ್ಗೆ ಎಲ್ಲ ನೈವೇದ್ಯ ಅದು ಆಗೈತಿ. ಆದರೂ ಇವತ್ತು ಅಮಾವಾಸ್ಯೆ ಬೇರೆ ಇತ್ತಲ್ಲ, ವಡಿ ಮಾಡ್ತಿದ್ ನಾನು ಪ್ರತಿ ಅಮಾವಾಸ್ಯೆಗೂ, ಆದ್ರೆ ಇವತ್ತು ಬೆಳಗ್ಗೆ ಮಾಡಿರಲಿಲ್ಲ. ಹಾಗಾಗಿ ಇವಾಗ ಪೂರಿ ಮಾಡಿ ಇನ್ನೊಂದು ಸರಿ ದೇವರಿಗಿಟ್ಟು ಆಮೇಲೆ ನಾವೆಲ್ಲರೂ ಊಟ ಮಾಡಿರಾತಂತೇಳಿ ಫಸ್ಟ್ ಇವಾಗ ಪೂರಿ ಮಾಡಾಕತ್ತೀನಿ. ದೇವರಿಗೆ ನೈವೇದ್ಯ ಹಿಡಿದ್ನಿ. ಇನ್ನು ಸಾನ್ವಿಗೆ ಮತ್ತು ಸ್ನಿಗ್ಧಾಗನೂ ಊಟ ಹಾಕಿಕೊಟ್ಟೆ ನೋಡ್ರಿ. ಅವ್ರದ್ದು ಊಟ ಆದಮೇಲೆ ಇನ್ನು ನಾನು ಊಟ ಮಾಡಬೇಕು, ಹಂಗೆ ನಮ್ಮ ಮನೆಯವ್ರಿಗೂ ಊಟ ಕೊಡಬೇಕು. ಇವ್ರಿಗೆ ಊಟ ಕೊಟ್ಟು ನಾನು ಸ್ವಲ್ಪ ಹೊತ್ತಾದಮೇಲೆ ಊಟ ಮಾಡೀನಿ. ಊಟ ಎಲ್ಲ ಮಾಡಿ ಮುಗಿಸಿ ಇವಾಗ ಸಾನ್ವಿಗೆ ಹೋಮ್ವರ್ಕ್ ಮಾಡ್ಸಾಕತ್ತೀನಿ. ಇನ್ನು ಹೋಮ್ವರ್ಕ್ ಕಟ್ ಮಾಡಿ ಮಲ್ಕೊಳ್ಳೋದಷ್ಟೇ ನೋಡ್ರಿ. ಇನ್ನು ಏನು ಕೆಲಸ ಇಲ್ಲ. ಸ್ವಲ್ಪ ಪಾತ್ರೆ ಇದ್ದು ಆದರೂ ಅವನ್ನ ನಾಳೆ ಬೆಳಗ್ಗೆ ತೊಳೆದ್ರಾತಂತೇಳಿ ಇವಾಗೇನು ನಾನು ತೊಳೆತಿರ್ಲಿಲ್ಲ, ಬೆಳಗ್ಗೆನ ತೊಳಿತೀನಿ. ಇನ್ನು ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ವ್ಲಾಗು ಸ್ವಲ್ಪ ತಡ ಆಗ್ಬೋದು, ಆದ್ರೆ ನಾನು ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡ್ದಂಗೆ ನೋಡಿರಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.